Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ತೋರಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಬಳಿ ವರದಿಗೆ ಮನವಿ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಂದ ಆಯೋಗಕ್ಕೆ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ವರದಿ ತರಿಸಿಕೊಂಡು ಪೊಲೀಸರಿಂದ ಮುಂದಿನ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. girish mattannavar ವಿರುದ್ಧ ಆಗಸ್ಟ್ ಮೂವತ್ತನೇ ತಾರೀಕು ದಾಖಲಾಗಿದ್ದಂತಹ ಕೇಸ್ಗೆ ಸಂಬಂಧಪಟ್ಟ ಬೆಳವಣಿಗೆಯನ್ನ ಗಮನಿಸ್ತಿದ್ದೀರಾ. ಬೆಳ್ತಂಗಡಿಯ ಪ್ರವೀಣ್ ಎಂಬುವರು ನೀಡಿದಂತ ದೂರಿನ ಆಧಾರದಲ್ಲಿ ಕೇಸನ್ನ ದಾಖಲು ಮಾಡಿಕೊಂಡಿದ್ರು ಪೊಲೀಸರು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. madan bugudi ಎಂಬ ರೌಡಿಯನ್ನ ಅಧಿಕಾರಿ ಅಂತ ಪರಿಚಯ ಮಾಡಿಕೊಟ್ಟಿದ್ರು. ಜೊತೆಗೆ ಮಾಧ್ಯಮದ ಮುಂದೆ ಮಾನವ ಹಕ್ಕು ಅಧಿಕಾರಿ ಅಂತೇಳಿ ಮಟ್ಟಣ್ಣನವರು ಪರಿಚಯ ಮಾಡಿಕೊಟ್ಟಿದ್ರು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮಟ್ಟಣ್ಣನವರ ವಿರುದ್ಧ ಒಂದು ಕೇಸ್ ದಾಖಲಾಗಿದೆ. ಸುಳ್ಳು ಸುಳ್ಳು ಹೇಳಿದ್ದಾರೆ, ಸುಳ್ಳಾಗಿ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಅಂತ ರೌಡಿ ಶೀಟರ್ನ ಅಧಿಕಾರಿ ಅಂತೇಳಿ ಇವರು ಪರಿಚಯ ಮಾಡಿಸಿದ್ರು ಅನ್ನುವಂಥ ಕಾರಣಕ್ಕೆ. ಹೀಗಾಗಿ ಈ ಆರೋಪವನ್ನ ಹೊತ್ತಿರುವಂತಹ ಮಟ್ಟಣ್ಣನವರೀಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ವರದಿಯನ್ನು ಕೂಡ ತರಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸರು ಈಗ ಮುಂದಿನ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂದ್ರೆ ಆ ವರದಿಯಲ್ಲಿ ಏನಿದೆ ಅನ್ನೋದು ಗೊತ್ತಾಗ್ಬೇಕಾಗುತ್ತೆ. ಆಗಸ್ಟ್ ಮೂವತ್ತನೇ ತಾರೀಕು girish mattannavar ವಿರುದ್ಧ ದಾಖಲಾಗಿದ್ದಂತ ಕೇಸ್ ಇದು. madan bugudi ಅಂತ ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆ ವ್ಯಕ್ತಿಯನ್ನ ರಾಜ್ಯ ಮಾನವ ಹಕ್ಕುಗಳ ಅಧಿಕಾರಿ ಇವರು ಅಂತೇಳಿ ಮಟ್ಟಣ್ಣನವರ್ ಪರಿಚಯ ಮಾಡಿಕೊಟ್ಟಿದ್ರು. ಆದ್ರೆ ಇವ್ರ ವಿರುದ್ಧನೂ ಕೂಡ ಕಂಪ್ಲೇಂಟ್ಗಳಿದಾವೆ, ಕೇಸ್ಗಳು ದಾಖಲಾಗಿದ್ದಾವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಹೀಗಾಗಿ ಇವರು ತಪ್ಪಾಗಿ ಸುಳ್ಳು ಹೇಳಿ ಈ ರೀತಿ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ girish mattannavar ವಿರುದ್ಧ ಒಂದು ಕಂಪ್ಲೇಂಟ್ ದಾಖಲಾಗಿದೆ. ಅದ್ರ ಸಂಬಂಧ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾತಕ್ಕಾಗಿ ಸುಳ್ಳು ಪರಿಚಯ ಮಾಡಿಸಿದ್ರು, ಸುಳ್ಳು ಹೇಳಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. madan bugudi ನಿಜಕ್ಕೂ ಕೂಡ ಹಾಗಾದ್ರೆ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿನ? ಅಧಿಕಾರಿ ಅಲ್ಲ ಅಂದ್ರೆ ಯಾಕೆ ಅವರನ್ನ ಈ ರೀತಿಯಾಗಿ ಪರಿಚಯ ಮಾಡಿಸ್ಕೊಟ್ರು? ರೌಡಿ ಶೀಟರ್ನ ಒಬ್ಬ ಅಧಿಕಾರಿ ಅಂತ ಪರಿಚಯ ಮಾಡಿಸ್ಕೊಡೋದಕ್ಕೆ ಏನ್ ಕಾರಣ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕಿದೆ. ಪೊಲೀಸರೀಗ ತನಿಖೆಯನ್ನ ಶುರು ಮಾಡಿದ್ದಾರೆ. ಮಟ್ಟಣ್ಣನವರಂತ ಬಂದಾಗ ಈ ನೇತ್ರಾವತಿ ನದಿ ತೀರದ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷಿಗಳಿದಾವೆ, ಪುರಾವೆಗಳಿದಾವೆ ಅಂತ ಪದೇ ಪದೇ ಈಗಾಗಲೇ ಎಸ್ ಐ ಟಿ ಕಚೇರಿಗೆ ಹಾಜರಾಗಿದ್ರು, ತನಿಖೆಯನ್ನು ಕೂಡ ಫೇಸ್ ಮಾಡಿದ್ರು. ಈಗ ಅವ್ರ ವಿರುದ್ಧ ಮತ್ತೊಂದು ಕೇಸ್. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮಟ್ಟಣ್ಣನವರ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ. ಆ ಕಂಪ್ಲೇಂಟ್ ಮಾಧ್ಯಮಗಳ ಮುಂದೆ ಮಾನವ ಹಕ್ಕು ಅಧಿಕಾರಿ ಅಂತೇಳಿ ಒಬ್ಬ ರೌಡಿ ಶೀಟರ್ನನ್ನ ಮಟ್ಟಣ್ಣನವರು ಪರಿಚಯ ಮಾಡಿಸ್ಕೊಟ್ಟಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಈ ರೀತಿಯಾಗಿ ಪರಿಚಯ ಮಾಡಿಸ್ಕೊಟ್ಟಿದ್ರು? ಮಟ್ಟಣ್ಣನವರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾರೆ, ಏನ್ ಡೀಟೇಲ್ಸ್ ಇದೆ?
ಆ ಸೌಖ್ಯ, ಹೌದು. ಆಗಸ್ಟ್ ಮೂವತ್ತರಂದು ಮಟ್ಟಣ್ಣನವರ ವಿರುದ್ಧ ಪ್ರವೀಣ್ ಕೆ ಆರ್ ಅನ್ನುವಂಥವರು, ಬೆಳ್ತಂಗಡಿ ಮೂಲದವರು, ಇವರೊಂದು ಪ್ರಕರಣವನ್ನ ದಾಖಲು ಮಾಡ್ತಾರೆ. ಒಂದು ಇದರಲ್ಲಿ ಆ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಒಂದು ಪ್ರಚೋದನಾತ್ಮಕ ಹೇಳಿಕೆಗಳನ್ನ ನೀಡಿದ್ದಾರೆ, ಜನರು ದಂಗೆ ಏಳುವ ರೀತಿಯ ಮಾತುಗಳನ್ನ ಆಡಿದ್ದಾರೆ ಅನ್ನುವಂಥ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನೊಂದು ಕಡೆಯಿಂದ madan bugudi ಅನ್ನುವಂಥ ವ್ಯಕ್ತಿಯನ್ನ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಪರಿಚಯ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ರೀತಿಯ ಆರೋಪವನ್ನ ಮಾಡಿದ್ರು. ಸೊ ಈ ಮದನ್ ಬುಗುಡಿಯ ಹಿನ್ನೆಲೆಯನ್ನ ನೋಡುವಂತ ಸಂದರ್ಭ ಈತ ಒಂದು ರೌಡಿ ಶೀಟರ್ ಅನ್ನುವಂಥ ಮಾಹಿತಿ ಕೂಡ ಗೊತ್ತಾಗುತ್ತೆ. ಒಬ್ಬ ರೌಡಿ ಶೀಟರ್ ಆಗ್ಬೇಕಂತ ಸಂದರ್ಭದಲ್ಲಿ ಆತ ಹೇಗೆ ಮಾನವ ಹಕ್ಕು ಆಯೋಗದ ಅಧಿಕಾರಿ ಆಗ್ತಾನೆ, ಆತನ ಇರುವ ಈ ಹಿಂದೆ ಇರುವಂತ ಸಂಘಟನೆ ಯಾವುದು, ಯಾರು ಆತನಿಗೆ ಈ ಬಿರುದನ್ನ ಕೊಟ್ಟರು, ಯಾರು ಆತನನ್ನ ನಿಯೋಜನೆ ಮಾಡಿದ್ದಾರೆ, ಹೀಗೆ ಹತ್ತು ಹಲವು ವಿಚಾರಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿ ಇರುವ ಹೊತ್ತಿನಲ್ಲೇ ಪ್ರವೀಣ್ ಅವರು ಕೂಡ ಒಂದು ಎಫ್ I R ಅನ್ನ ದಾಖಲು ಮಾಡೋದು. ಸೊ ಪೊಲೀಸರು ಇದೀಗ ಇದರ ಇದರ ತನಿಖೆಗೆ ಇಳಿದಿದ್ದಾರೆ. ಈಗಾಗಲೇ ಮಟ್ಟಣ್ಣನವರ ವಿರುದ್ಧ ವಿವಿಧ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದೆ. ಬಾಂಡ್ ರೂಪದಲ್ಲೂ ಕೂಡ ಸುಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವರು ಆ ವಿಚಾರಣೆಗೆ ಹಾಜರಾಗಿರುವಂತದನ್ನ ಕೂಡ ಗಮನಿಸಬಹುದು. ಇದರ ಜೊತೆಗೆ ಈ madan bugudi ವಿಚಾರ, ಈ madan bugudi ಯಾರು ಅನ್ನೋದನ್ನ ಕಲೆ ಹಾಕೋದಕ್ಕೆ ಈಗ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ಮುಂದಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ಮನವಿಯನ್ನ ಮಾಡಿದೆ. ಇದರ ಬಗ್ಗೆ ನಿಮ್ಗಿರುವಂತಹ ಮಾಹಿತಿ ಏನು, ಈತ ಅಧಿಕೃತವಾಗಿ ನಿಮ್ಮ ಅಧಿಕಾರಿ ಹೌದಾ, ಇದನ್ನ ಹಿನ್ನೆಲೆ ಏನು, ಮತ್ತಿತರ ವಿಚಾರಗಳನ್ನ ಕೇಳಿ ಈಗ ಒಂದು ಮನವಿಯನ್ನ ಸಲ್ಲಿಕೆ ಮಾಡಿರೋದು. ಸೊ ಇದರ ಆಧಾರದಲ್ಲಿ ಮುಂದೆ ಆತನ ವಿರುದ್ಧ ಪೊಲೀಸರು ತನಿಖೆಗೆ ಮಾಡುವಂಥದ್ದು, ಆ ಬಳಿಕ ಕ್ರಮವನ್ನ ಕೈಗೊಳ್ಳುವಂತ ಆ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇದೊಂದು ಸಣ್ಣ ವಿಚಾರ ಅಲ್ಲ. girish mattannavar ಕೂಡ ಹಿಂದೆ ಪೊಲೀಸ್ ಅಧಿಕಾರಿ ಆಗಿದ್ದಂಥವ್ರು. ಯಾರೋ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡ್ಬಂದು ಆತ ಮಾನವ ಹಕ್ಕು ಆಯೋಗಗಳ ಅಧಿಕಾರಿ ಅನ್ನುವಂಥ ರೀತಿಯಲ್ಲಿ ಕೇವಲ ಮಾಧ್ಯಮಗಳ ಮುಂದೆ ಆತನನ್ನ ತೋರಿಸಿದ್ದ ಅಲ್ಲ. ಯಾಕಂದ್ರೆ ಅವರು ಮಹೇಶ್ ಶೆಟ್ಟಿ ತಿಮರೋಡಿಯ ಬಂಧನದ ಬೆನ್ನಲ್ಲಿ, ಅಂದ್ರೆ ಮರುದಿನ ಅವರ ಪ್ರಕರಣದ ವಿಚಾರಣೆಗೆ ಅವರು ಬಂದಿದ್ದು, ಆ ವಿಚಾರಣೆಗೂ ಅಲ್ಲ, ಅವ್ರು ಬಂದಿದ್ದು ನಮ್ಮನ್ನ ಅರೆಸ್ಟ್ ಮಾಡೋದಾದ್ರೆ ಇವತ್ತೇ ಅರೆಸ್ಟ್ ಮಾಡಿಬಿಡಿ ಅನ್ನುವಂಥ ರೀತಿಯಲ್ಲಿ ಹೇಳೋದಕ್ಕೆ ಬಂದಿದ್ದು ನಾನು ಅಂತ ಇಲ್ಲಿ ಹೇಳಿ ಅವರು ಪೊಲೀಸರಿಗೂ ಕೂಡ ಆ ವ್ಯಕ್ತಿಯನ್ನ ಪರಿಚಯ ಮಾಡಿದ್ದಾರೆ. ಅಂದ್ರೆ ಆತನನ್ನ ಇಂಟ್ರೊಡ್ಯೂಸ್ ಮಾಡಿರುವಂತದ್ದು ಇದೆ. ಆ ಇನ್ ಕೇಸ್ ಏನಾದರೂ ಬಂಧನ ಭೀತಿ ಎದುರಾದ್ರೆ ಅಥವಾ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡುವಂತ ಸನ್ನಿವೇಶಗಳು ಎದುರಾದ್ರೆ ಅದಕ್ಕೊಂದು ಆ ಡಿಫೆನ್ಸಿವ್ ಮೆಷರ್ ಆಗಿ ಅವರು ಇದನ್ನ ಕರ್ಕೊಂಡು ಹೋಗಿದ್ದು. ಹಾಗಾಗಿ ಇಲ್ಲಿ ಕೇವಲ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಪೊಲೀಸರಿಗೂ ಕೂಡ ಒಂದು ಅರ್ಥದಲ್ಲಿ ಆ ಪಂಗನಾಮ ಹಾಕುವ ರೀತಿಯ ಪ್ರಯತ್ನ ಇದು ಅನ್ನುವಂಥದ್ದು ಸಾರ್ವಜನಿಕ ಇಲಾ ಇಲಾಖೆ ವಲಯದಲ್ಲಿ ಇದ್ದಂತಹ ಒಂದು ಚರ್ಚೆ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನ ಬಹಳ ಗಂಭೀರವಾಗಿ ಸದ್ಯ ಇದನ್ನ ಪರಿಗಣಿಸಿರುವಂತದ್ದು. ಈ madan bugudi ಯಾರು, ಆತನ ಹಿನ್ನೆಲೆ ಏನು ಅನ್ನೋದನ್ನ ಮತ್ತೆ ಕೆದುಕೋದಕ್ಕೆ ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಏನಿದಕ್ಕೆ ಸ್ಪಂದನೆಯನ್ನ ಕೊಡುತ್ತೆ, ಯಾವ ರೀತಿಯ ಮಾಹಿತಿಯನ್ನ ಕೊಡುತ್ತೆ ಕಾದ್ ನೋಡ್ಬೇಕಾಗಿದೆ. ಸೌಖ್ಯ.
ಆದಿತ್ಯ, ಹಾಗೆ ಹೋಲ್ಡಲ್ಲಿರಿ. ತಿಮ್ರೋಡಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ, ನೋಡೋಣ. ಇವತ್ತು ಮಹೇಶ್ ಶೆಟ್ಟಿ ತಿಮ್ರೋಡಿ ಗಡಿಪಾರು ಭವಿಷ್ಯ ಕೂಡ ಗೊತ್ತಾಗುತ್ತೆ. ಇವತ್ತು ಹೈಕೋರ್ಟ್ನಲ್ಲಿ ತಿಮ್ರೋಡಿ ಅವರು ಸಲ್ಲಿಸಿದಂತ ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ತಾತ್ಕಾಲಿಕ ತಡೆಯಾಜ್ಞೆಯನ್ನ ನೀಡಿತ್ತು ಹೈಕೋರ್ಟ್. ತಡೆಯಾಜ್ಞೆ ನೀಡಿ ಪ್ರತಿವಾದಿಗಳಿಗೆ ನೋಟಿಸ್ ಅನ್ನು ಜಾರಿ ಮಾಡಿತ್ತು ಕೋರ್ಟ್.
ರಾಜ್ಯ ಸರ್ಕಾರ ಮತ್ತು ಪುತ್ತೂರು ಎಸಿ, ಬಂಟ್ವಾಳ ಡಿವೈಎಸ್ಪಿ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗೆ ನೋಟಿಸ್ ಅನ್ನ ನೀಡಿತ್ತು ಹೈಕೋರ್ಟ್. ನೋಟಿಸ್ ಜಾರಿ ಮಾಡಿ ಇವತ್ತಿಗೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿತ್ತು. ಗಡಿಪಾರು ರದ್ದು ಕೋರಿದಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದಂತ ತಿಮರೋಡಿ ಗಡಿಪಾರು ಆದೇಶಕ್ಕೆ ಮಧ್ಯಂತರ ತಡೆ ನೀಡಿ ರದ್ದುಪಡಿಸೋದಕ್ಕೆ ಅರ್ಜಿಯನ್ನ ಹಾಕಲಾಗಿತ್ತು. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ತಿಮರೋಡಿ ಅವರ ಗಡಿಪಾರನ್ನ ಮಾಡಲಾಗಿತ್ತು. ಪುತ್ತೂರು ಎಸಿ ಅವರು ಈ ಆದೇಶವನ್ನ ಹೊರಡಿಸಿದ್ರು. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಇವತ್ತು ಏನಾಗಬಹುದು ಅನ್ನುವಂಥ ಪ್ರಶ್ನೆ ಇದೆ. ಅಂದ್ರೆ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿತ್ತಲ್ವಾ, ಆ ಆದೇಶಕ್ಕೆ ಸಂಬಂಧಪಟ್ಟಂತೆ ಗಡಿಪಾರೇ ಫಿಕ್ಸ್ ಆಗುತ್ತಾ ಅಥವಾ ಗಡಿಪಾರನ್ನ ತಡೆಯಲಾಗುತ್ತಾ, ಆ ಪ್ರಶ್ನೆ ಇದೆ. ಡೀಟೇಲ್ಸ್ ಕೊಡ್ತಾ ಇದ್ರು ಪ್ರತಿನಿಧಿ ಆದಿತ್ಯ. ಆದಿತ್ಯ, ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿತ್ತು, ಕಾರಣ ಮೂವತ್ತಕ್ಕೂ ಹೆಚ್ಚು ಕೇಸ್ಗಳು ಅವರ ವಿರುದ್ಧ ಇದ್ದಾವೆ ಅನ್ನುವಂಥದ್ದಕ್ಕೆ ಇವತ್ತು ಕೂಡ ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುತ್ತೆ, ಏನಾಗಬಹುದು ಅಂತ?
ಆ ಸೌಖ್ಯ, ಇವತ್ತು ಮತ್ತೆ ನಾಳೆ ತಿಮರೋಡಿಗೆ ನಿಜವಾಗ್ಲೂ ಕೂಡ ಒಂದು ಬಿಗ್ ಡೇ. ಯಾಕಂದ್ರೆ ಇವತ್ತು ಗಡಿಪಾರು ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗಳು ನಡೆಯುವಂತ ಸಾಧ್ಯತೆಗಳು ಇದೆ. ಆದ್ರೆ ನಾಳೆ ಅವರ ಒಂದು ಜಾಮೀನು ಭವಿಷ್ಯ ಈ ಗಡಿಪಾರಿಗಿಂತಲೂ ತಿಮರೋಡಿಯವರಿಗೆ ಹೆಚ್ಚು ಸಂಕಷ್ಟವನ್ನು ತಂದೊಡ್ಡಿರುವಂತದ್ದು ಅಕ್ರಮ ಶಸ್ತ್ರಾಸ್ತ್ರದ ಪ್ರಕರಣ. ಹಾಗಾಗಿ ನಾಳೆ ಅದರ ಜಾನಿ ಜಾಮೀನು ಭವಿಷ್ಯ ಅಂದ್ರೆ ನಾಳೆ ಆದೇಶವನ್ನ ಕೋರ್ಟ್ ನೀಡುತ್ತೆ, ಜಾಮೀನು ನೀಡಬೇಕು ಅಥವಾ ನಿರಾಕರಣೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ. ಸೊ ಇವತ್ತು ಇನ್ನೊಂದು ಕಡೆಯಿಂದ ಗಡಿಪಾರು ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಇವರ ವಿರುದ್ಧ ಗಡಿಪಾರು ಆದೇಶವನ್ನ ಮಾಡಿದ್ರು. ಅದನ್ನ ರದ್ದು ಕೋರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಸೆಪ್ಟೆಂಬರ್ ಮೂವತ್ತಕ್ಕೆ ಕೋರ್ಟ್ ತಡೆಯಾಜ್ಞೆ ಅಂದ್ರೆ ತಾತ್ಕಾಲಿಕ ತಡೆಯಾಜ್ಞೆಯನ್ನ ನೀಡ್ ನೀಡಿತ್ತು. ಆ ತಿಮರೋಡಿಯವರು ಆದೇಶವನ್ನು ರದ್ದು ಕೋರಿ ಹೋಗುವಂತ ಸಂದರ್ಭ ಪ್ರತಿವಾದಿಗಳಾಗಿ ರಾಜ್ಯ ಸರ್ಕಾರ, ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್, ಬಂಟ್ವಾಳ ಡಿವೈಎಸ್ಪಿ ಸೇರಿದಂತೆ ಪುತ್ತೂರು ಬೆಳ್ತಂಗಡಿಯ ಇನ್ಸ್ಪೆಕ್ಟರ್ ಏನಿದ್ದಾರೆ ಇವರನ್ನ ಪ್ರತಿವಾದಿಗಳನ್ನಾಗಿ ಮಾಡಿದ್ರು. ಹಾಗಾಗಿ ಇವತ್ತು ಈ ಪ್ರತಿವಾದಿಗಳಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೋರ್ಟ್ ಆದೇಶವನ್ನ ನೀಡಿತ್ತು. ಸೊ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವರು ಏನ್ ಕಾರಣಗಳನ್ನ ಕೊಡಬಹುದು ಅನ್ನುವಂಥದ್ದು. ಯಾಕಂದ್ರೆ ತಿಮರೋಡಿ ಅವರ ವಿರುದ್ಧ ಮಾತ್ರ ಅಲ್ಲ ಗಡಿಪಾರು ಆದೇಶ ಆಗಿದ್ದಿದ್ದು. ಆ ಲಿಸ್ಟ್ ಅನ್ನ ತಯಾರು ಮಾಡುವಂತ ಸಂದರ್ಭದಲ್ಲಿ ಸುಮಾರು ಮೂವತ್ತ ಆರು ಜನ ಅದರಲ್ಲಿ ಇದ್ರು. ಆ ವಿವಿಧ ಹೋರಾಟಗಾರರು, ವಿವಿಧ ಸಂಘಟನೆಯ ಮುಖಂಡರುಗಳೆಲ್ಲ ಇದ್ರು. ಆದ್ರೆ ಈ ಪೈಕಿ ಕೇವಲ ತಿಮರೋಡಿಯ ವಿರುದ್ಧ ಮಾತ್ರ ತುರ್ತಾಗಿ ಗಡಿಪಾರು ಆದೇಶ ಹೊರಡಿಸಲಾಗಿತ್ತು. ಇದಕ್ಕೆ ಸಾಕಷ್ಟು ಕಾರಣಗಳನ್ನ ಕೂಡ ಪೊಲೀಸರು ನೀಡಿದ್ರು. ಬಂಟ್ವಾಳ ಡಿವೈಸ್ ಡಿವೈಎಸ್ಪಿ ಅವರು ಏನಿದ್ದಾರೆ, ಪುತ್ತೂರು ಎ ಸಿ ಅವರಿಗೆ ಮನವಿಯನ್ನ ಮಾಡುವಂತ ಸಂದರ್ಭದಲ್ಲಿ ನಾವು ಗಡಿಪಾರು ಪ್ರಕ್ರಿಯೆಯನ್ನ ಮಾಡುವಂತ ಸಂದರ್ಭದಲ್ಲಿ ಈ ವ್ಯಕ್ತಿಯ ವಿರುದ್ಧ ಸುಮಾರು ಐದಕ್ಕಿಂತ ಅಧಿಕ ಪ್ರಕರಣಗಳು ದಾಖಲಾಗಿದೆ ಮತ್ತು ಎಸ್ ಐ ಟಿ ಅನ್ನುವಂತ ಒಂದು ತನಿಖಾ ಸಂಸ್ಥೆ ಬಹಳ ಸೂಕ್ಷ್ಮವಾಗಿರುವಂತಹ ಒಂದು ಪ್ರಕರಣವನ್ನ ತನಿಖೆ ಮಾಡ್ತಾ ಇರುವಂತಹ ಹೊತ್ತಿನಲ್ಲೇ ಆಗಿರುವಂತಹ ಪ್ರಕರಣ. ಒಂದು ಅರ್ಥದಲ್ಲಿ ಅನ್ಅಫಿಷಿಯಲ್ ಆಗಿ ಎಸ್ ಐ ಟಿ ತನಿಖೆಗೆ ಇವರ ಹೇಳಿಕೆಗಳು ಪ್ರಭಾವವನ್ನ ಬೀರ್ತಾ ಇದೆ ಅಥವಾ ಸಾರ್ವಜನಿಕ ವಲಯದಲ್ಲಿ ಗೊಂದಲಗಳನ್ನ ಕ್ರಿಯೇಟ್ ಮಾಡುವಂತದ್ದಾಗಿದೆ ಅನ್ನುವಂಥ ಅರ್ಥದಲ್ಲಿ ಅವರು ತುರ್ತಾಗಿ ಇವರನ್ನ ಗಡಿಪಾರು ಆದೇಶ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡಿದರು. ಅದಕ್ಕೆ ಸ್ಪಂದನೆಯನ್ನ ಕೊಟ್ಟಂತ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಅವರನ್ನ ರಾಯಚೂರಿನ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿದ್ರು. ಹಾಗಾಗಿ ಒಂದು ವರ್ಷದ ಅವಧಿಯ ಒಂದು ಗಡಿಪಾರು ಇದಾಗಿತ್ತು.
ಪೊಲೀಸರು ಕೂಡ ನೋಟಿಸ್ ಅನ್ನ ನೀಡಬೇಕು ಅಂತ ಅನೇಕ ಬಾರಿ ಪ್ರಯತ್ನ ಪಟ್ಟರು ಕೂಡ ತಿಮರೋಡಿ ಅವರು ಭುಗತರಾಗಿದ್ರು. ಎಲ್ಲೂ ಕೂಡ ಯಾರ ಕೈಗೂ ಈವರೆಗೂ ಅವ್ರು ಸಿಗ್ತಾ ಇಲ್ಲ, ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಹಾಗಾಗಿ ಅವರು ಹೈಕೋರ್ಟ್ ಮೆಟ್ಟಿಲಿಗೆ ಏರಿದ ಬಳಿಕ ತಾತ್ಕಾಲಿಕ ತಡೆಯಾಜ್ಞೆ ಕೂಡ ಸಿಕ್ಕಿತ್ತು. ಆದರೂ ಕೂಡ ತಿಮರೋಡಿ ಅವರು ಈ ಅಕ್ರಮ ಶಸ್ತ್ರಾಸ್ತ್ರದ ಪ್ರಕರಣದಿಂದಾಗಿ ಸಾರ್ವಜನಿಕವಾಗಿ ಮುಂದೆ ಬರೋದಕ್ಕೆ ಸಾಧ್ಯವಾಗಿರಲಿಲ್ಲ. ಸೊ ಇವತ್ತು ಈ ವಿಚಾರದ ಬಗ್ಗೆ ಏನು ಇದಾಗ್ತಾ ಇದೆಯೋ, ತನಿಖೆ ಆಗ್ತಾ ಇದೆಯೋ, ಸೊ ಅದರಲ್ಲಿ ಏನು ಮುಂದಕ್ಕೆ ಕೋರ್ಟ್ ನಿರ್ದೇಶನ ನೀಡುತ್ತೆ ಅನ್ನೋದು. ಅಂದ್ರೆ ಇವತ್ತು ಸಾಮಾನ್ಯವಾಗಿ ಈ ಪ್ರತಿವಾದಿಗಳಿಂದ ಅವರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡುವಂಥದ್ದು ಇರುತ್ತೆ. ಮುಂದೆ ವಿವಿಧ ಪ್ರಕ್ರಿಯೆಗಳ ಮೂಲಕ ಎಲ್ಲ ಹಂತಗಳಾದ ಬಳಿಕ ತಿಮರೋಡಿ ಅವರಿಗೆ ಗಡಿಪಾರು ಫಿಕ್ಸ್ ಅಥವಾ ಅದು ರದ್ದಾಗುತ್ತಾ ನೋಡಬೇಕಾಗಿದೆ. ಸೌಖ್ಯ.
Thank you Aditya ಮಾಹಿತಿಗೆ.